ಅಂತಾರಾಷ್ಟ್ರೀಯ ಕ್ರೀಡೆ ವಾಲಿಬಾಲ್ ಅನ್ನು ಗ್ರಾಮೀಣ ಪ್ರದೇಶದಲ್ಲಿ ಜನಪ್ರಿಯಗೊಳಿಸಲು ಮತ್ತು ಮಂಡ್ಯ ಜಿಲ್ಲೆಯ ವಾಲಿಬಾಲ್ ಕ್ರೀಡಾಪಟುಗಳನ್ನು ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಜ್ಜುಗೊಳಿಸುವಂತಹ ನಿಟ್ಟಿನಲ್ಲಿ ಕೆರಗೋಡು ವಾಲಿಬಾಲ್ ಪ್ರೀಮಿಯರ್ ಲೀಗ್ ಅನ್ನು ಇದೇ ಏಪ್ರಿಲ್ 5 ಮತ್ತು 6ರಂದು ಮಂಡ್ಯ ತಾಲೂಕಿನ ಕೆರಗೋಡಿನಲ್ಲಿ ಆಯೋಜಿಸಲಾಗ್ತಾ ಇದೆ ಅಂತ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ ಅಧ್ಯಕ್ಷ ಎಂ ವಿನಯ್ ಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಾಲಿಬಾಲ್ ಕ್ರೀಡೆಯು ದೈಹಿಕವಾಗಿ ಕ್ರೀಡಾಪಟುಗಳನ್ನು ಸದೃಢರನ್ನಾಗಿ ಮಾಡೋದರ ಜೊತೆಗೆ ಮಾನಸಿಕವಾಗಿ ಉತ್ಸಾಹಿ ನಾಗರಿಕರನ್ನಾಗಿ ರೂಪಿಸ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ವಾಲಿಬಾಲ್ ಕ್ರೀಡೆ ನಶಿಸಿ ಹೋಗ್ತಾ ಇದ್ದು, ಅದನ್ನು ಉಳಿಸಲು ಯುವ ಸಮುದಾಯದ ಜೊತೆ ನಿಲ್ಲುವ ನಿಟ್ಟಿನಲ್ಲಿ ಕೆರಗೋಡು ಫ್ರೆಂಡ್ಸ್ ಕ್ಲಬ್ ಜೊತೆ ಸೇರಿ ಈ ವಾರಾಂತ್ಯಕ್ಕೆ ಕೆರಗೋಡು ವಾಲಿಬಾಲ್ ಪ್ರೀಮಿಯರ್ ಲೀಗ್ನ 2025ರ ಮೊದಲ ಆವೃತ್ತಿಯನ್ನು ಆರಂಭಿಸಲಾಗಿದೆ ಅಂತ ತಿಳಿಸಿದರು. ಈ ಹಿಂದೆ ನಮ್ಮ ಮೈಸೂರು ಮಹಾರಾಜರು ಗ್ರಾಮೀಣ ಕ್ರೀಡೆಗೆ ಹೆಚ್ಚಿನ ಮಹತ್ವವನ್ನು ನೀಡಿದ್ರು. ಇಂದು ಕ್ರೀಡೆಯ ಮಹತ್ವ ನಮಗೆಲ್ಲ ಅರಿವಾಗಿದೆ. ಕೇವಲ ಕ್ರಿಕೆಟ್ ಆಟಕ್ಕೆ ಮಾತ್ರ ನಾವು ಸೀಮಿತವಾಗಿರ್ತೇವೆ. ಖೋಖೋ, ಕಬಡ್ಡಿ, ವಾಲಿಬಾಲ್ ಪಂದ್ಯಾವಳಿಗಳನ್ನು ತಾಲೂಕು, ಹೋಬಳಿ ಮಟ್ಟದಲ್ಲಿ ಆಯೋಜಿಸಿರೋದ್ರಿಂದ ಗ್ರಾಮೀಣ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶ ಸಿಗುವಂತಾಗತ್ತೆ. ಇದೇ ನಮ್ಮ ಆಶಯವಾಗಿದೆ ಎಂದರು. ಸಮಾರೋಪ ಸಮಾರಂಭದಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಮೇಲುಕೋಟೆ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ವಿಜೇತ ತಂಡಗಳಿಗೆ ಟ್ರೋಫಿ ಮತ್ತು 50,000 ನಗದು ಬಹುಮಾನ ವಿತರಿಸಲಿದ್ದಾರೆ ಎಂದರು.
ನಮ್ಮ ಟ್ರಸ್ಟ್ ವತಿಯಿಂದ ಸುಮಾರು ಆ್ಯಕ್ಟಿವಿಟೀಸ್ಗಳನ್ನ ನೀವು ನೋಡ್ಕೊಂಬಂದಿರ. ಕಳೆದ ಒಂದು 3-4 ವರ್ಷದಿಂದ ಸತತವಾಗಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಸೊ ಆ ಕಾರ್ಯಕ್ರಮದಲ್ಲಿ ಒಂದು ಸಾಹಿತ್ಯ ಚಟುವಟಿಕೆ ಇರ್ತದೆ, ಅಥವಾ ಗ್ರಾಮೀಣ ರೈತರ ಬಗ್ಗೆ ಒಂದು ಚಟುವಟಿಕೆಗಳಿರ್ತದೆ. ಸೊ ಈಗ ನಮಗೆ ಕ್ರೀಡಾ ಬಗ್ಗೆ ಆಸಕ್ತಿ ತೋರೋಣ ಮತ್ತು ಕ್ರೀಡೆಯಲ್ಲಿ ನಾವೊಂದು ಪಾಲ್ಗೊಳ್ಳೋಣ ಅಂತ ನಾವೆಲ್ಲ ಡಿಸೈಡ್ ಮಾಡಿದ್ವಿ. ಡಿಸೈಡ್ ಮಾಡಿದಾಗ ನಮಗೆ ಕೆರಗೋಡಿನ ಒಂದಷ್ಟು ಯುವಕ ಮಿತ್ರರು ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಅದರಲ್ಲಿ ನಮ್ಮ ಅಮೃತ್ ಆಗಿರ್ಬೋದು ಮತ್ತು ಇನ್ನೊಂದಷ್ಟು ಎಲ್ಲ ಗೆಳೆಯರು ಎಲ್ಲ ಸೇರಿ, ಸರ್ ಇಲ್ಲ ಸರ್, ಏನೋ ಒಂದು ಸಣ್ಣ ಬದಲಾವಣೆಯ ಕ್ರೀಡಾಕೂಟ ಮಾಡೋಣ ಅಂತ. ಏಕೆಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ನಾವೀಗ ಗ್ರಾಮೀಣ ಪ್ರದೇಶದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ಗಳು ವಿಪರೀತ ಆಗ್ಬಿಟ್ಟಿದೆ. ವಾರಕ್ಕೊಂದು ಕ್ರಿಕೆಟ್ ಟೂರ್ನಿಮೆಂಟು, ಹಳ್ಳಹಳ್ಳಿಲಿ ಕ್ರಿಕೆಟ್ ಟೂರ್ನಿಮೆಂಟು, ಬರೀ ಕ್ರಿಕೆಟ್ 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 ಆಗ್ತಾಯಿದೆ. ಆದರೆ ವಾಲಿಬಾಲು ಒಂದು ಒಳ್ಳೆಯ ಕ್ರೀಡೆ ಮತ್ತು ಆ ಕ್ರೀಡಾಸಕ್ತರು ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಜನ ಇರ್ತಾರೆ. ಸೊ ಅದು ಉದ್ದೇಶ ಇಟ್ಕೊಂಡು ನಾವು ಇಲ್ಲ ಒಂದು ವಾಲಿಬಾಲ್ ಕ್ರೀಡಾಪಟುಗಳಿಗೂ ನಾವು ಒಂದು ಚಾನ್ಸ್ ಕೊಡಬೇಕು ಗ್ರಾಮೀಣ ಪ್ರದೇಶಗಳಿಗೆ ಅಂತ ನಾವು ಈ ಕೆರಗೋಡು ವಾಲಿಬಾಲ್ ಪ್ರೀಮಿಯರ್ ಲೀಗ್ ಅಂತ ಮಾಡ್ಕೊಂಡಿದ್ದೀವಿ 2025. ಇದು ಏಪ್ರಿಲ್ ಇದೇ ಶನಿವಾರ ಮತ್ತು ಭಾನುವಾರ 5 ಮತ್ತು 6ನೇ ತಾರೀಕು, ಅಂದರೆ ಶನಿವಾರ ಮತ್ತು ಭಾನುವಾರ ಹೈಸ್ಕೂಲ್ ಆಟದ ಮೈದಾನ ಕೆರಗೋಡು, ಇಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಯಾಕೆ ಗ್ರಾಮೀಣ ಮಕ್ಕಳನ್ನೇ ನಾವು ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಸೊ ನಾವು ಒಂದಷ್ಟು ವರ್ಷಗಳಿಂದ ನೋಡ್ತಾ ಇದ್ವಿ. ಸೊ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಿಂತ ಕ್ರೀಡೆ ನಮಗೆ ಎಷ್ಟೋ ಉತ್ಸಾಹ ಕೊಡ್ತದೆ, ಒಂದು ಮನೋಲ್ಲಾಸ ಕೊಡ್ತದೆ, ದೈಹಿಕ ಶ್ರಮ ಕೊಡ್ತದೆ, ಮತ್ತು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಜೊತೆಯಾಗಿ ಒಂದಷ್ಟು ದಿನ ಈಗ ನಾವು ಉದಾಹರಣೆ ವಾಲಿಬಾಲ್ ಮ್ಯಾಚ್ ಮಾಡಿದ್ದೀವಲ್ವ, ಸೊ ಕಳೆದ 15ರಿಂದ 1 ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಸೊ ಅಲ್ಲಿ ಅವ್ರಿಗೆ ಬೇರೆ ಚಟುವಟಿಕೆಗಳಿಂದ, ಅಂದರೆ ಬೇರೆ ಯಾವುದೋ ಅನ್ಯ ಚಟುವಟಿಕೆಗಳಿಂದ ಈ ಚಟುವಟಿಕೆಗೆ ಬಂದು ಸೊ ಎಲ್ಲರೂ ಒಟ್ಟುಗೂಡಿ ಒಂದು ಮೈದಾನ ಕ್ಲೀನ್ ಮಾಡೋದಾಗಿರ್ಬೋದು ಅಥವಾ ಮ್ಯಾಚ್ ಪ್ರಾಕ್ಟೀಸ್ ಆಗಿರ್ಬೋದು. ಸೊ ಇದೊಂದು ಒಳ್ಳೆಯ ಕಡೆಗೆ ತೊಗೊಂಡು ಹೋಗ್ತದೆ ನೋಡಿ. ಅದಕ್ಕೆ ಕ್ರೀಡೆ ಅವಶ್ಯಕತೆ ಇದೆ. ನಮ್ಮ ಪುಟ್ಟಣ್ಣಯವರಾಗಿ ಹೇಳ್ಬೋದು, ಎಲ್ಲರೂ ಕ್ರೀಡೆಗೆ ಒತ್ತು ಕೊಡ್ತಾಯಿದ್ರು. ಸೊ ಆ ನಿಟ್ಟಿನಲ್ಲಿ ನಾವು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದೇವೆ. ಮತ್ತು ಈ ಕ್ರೀಡೆಯಲ್ಲಿ ನಾವು ಪಾಲ್ಗೊಂಡು ಮೊದಲನೇ 3 ಸ್ಥಾನಗಳಿಗೆ ಉತ್ತಮ ಬಹುಮಾನವನ್ನು ನಗದು ಬಹುಮಾನ ಸಮೇತ, ಟ್ರೋಫಿ ಸಮೇತ ನಗದನ್ನು ಕೊಡ್ತೀವಿ. ಮೊದಲನೇ ಬಹುಮಾನ 25,000 ರೂಪಾಯಿ, ಎರಡನೇ ಬಹುಮಾನ 15,000 ರೂಪಾಯಿ ಮತ್ತು ಮೂರನೇ ಬಹುಮಾನ 10,000 ರೂಪಾಯಿಗೆ ನಿಗದಿ ಮಾಡಿದ್ವಿ. ಇದು ಮೊದಲನೆಯ ವಾಲಿಬಾಲ್ ಪ್ರೀಮಿಯರ್ ಲೀಗ್. ಸೊ ಇದು ಮುಂದುವರ್ಕೊಂಡು ಹೋಗ್ತದೆ. ಸೊ ಈ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೀವಿ. ನಾವೊಂದಷ್ಟು ಜನಗಳನ್ನ, ವ್ಯಕ್ತಿಗಳನ್ನ, ಗಣ್ಯರನ್ನ ಕರೆದು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ನಮ್ಮ ಮಂಡ್ಯ ಜಿಲ್ಲೆಯ ಶಾಸಕರಾದ ರವಿಕುಮಾರ್ ಗಣಿಗೌಡರನ್ನ ಕೇಳ್ಕೊಂಡ್ವಿ. ಸೊ ಅವರು ಮನಸ್ಸಿಚ್ಛೆಯಿಂದ ಈ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ಮತ್ತು ನಮಗೆ ಪುಟ್ಟಣ್ಣವ್ರಿಗೂ ಭಾಳ, ನಾವು ಪುಟ್ಟಣ್ಣಯವರ ಅಭಿಮಾನಿಗಳು. ಸೊ ಅವರು ಕ್ರೀಡೆ ಬಗ್ಗೆ ಅವರು ಕೊಡ್ತಿದ್ದಂಥ ಒತ್ತು ಮತ್ತು ಗ್ರಾಮೀಣ, ಅದರಲ್ಲೂ ಗ್ರಾಮೀಣ ಪ್ರದೇಶ ಮಕ್ಕಳು ಕ್ರೀಡೆಗಳನ್ನ ಪ್ರೋತ್ಸಾಹಿಸಬೇಕು ಮತ್ತು ಅವ್ರ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಅಂತ ಅವ್ರು ಹೇಳ್ತಾಯಿದ್ರು. ಸೊ ಆ ನಿಟ್ಟಿನಲ್ಲಿ ನಾವು ದರ್ಶನ್ ಅವ್ರನ್ನ ಕೇಳ್ಕೊಂಡ್ವಿ. ದರ್ಶನ್ ಅವರು ಮನಸ್ಪೂರ್ವಕವಾಗಿ, ಅಂದರೆ ಅದರ ನಾಳೆಗೆ ವೈರಮುಡಿ ಉತ್ಸವ ಇದೆ 7ನೇ ತಾರೀಕು, ಆದ್ರೂ ನಾನು ಒಂದು 10-15 ನಿಮಿಷ, ಒಂದು ಅರ್ಧ ಗಂಟೆನಾದರೂ ಬಂದು ಹೋಗ್ತೀವಿ ಅಂತ ಒಪ್ಕೊಂಡ್ರು.
ಸುದ್ದಿಗೋಷ್ಠಿಯಲ್ಲಿ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ ಪದಾಧಿಕಾರಿಗಳು, ಚಿತ್ರಕೂಟ ಸಂಸ್ಥೆಯ ಮುಖ್ಯಸ್ಥ ರಾಜೇಂದ್ರ ಸಿಂಗ್ ಬಾಬು, ಕೆರೆಗೋಡು ಫ್ರೆಂಡ್ಸ್ ಕ್ಲಬ್ನ ಅಮೃತ್ ಕೆರೆಗೋಡು, ಕೆವಿಪಿಎಲ್ನ ಈ ಆವೃತ್ತಿಯ ತಂಡದ ಮಾಲೀಕರು ಮತ್ತು ನಾಯಕರುಗಳು ಪಾಲ್ಗೊಂಡಿದ್ದರು.